ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಈ ಕಾಲ್ತುಳಿತ ಕದನ ಹೊಸ ಹೊಸ ರೀತಿಯ ಚರ್ಚೆ ಆಯಾಮಗಳಿಗೆ ಕಾರಣ ಆಗ್ತಾ ಇದೆ. ಮುಖ್ಯಮಂತ್ರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷರು ಪತ್ರವನ್ನ ಬರೆದಿದ್ದಾರೆ. ಸಿದ್ದರಾಮಯ್ಯ ಅವರಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಬರೆದಿರುವಂತದ್ದು ಒಂದು ಪತ್ರ, ಮೂರು ಪುಟಗಳ ಬಹಿರಂಗ ಪತ್ರ. ಮೂರು ಪುಟಗಳ ಪತ್ರದಲ್ಲಿ ಸರ್ಕಾರದ ವೈಫಲ್ಯಗಳ ಬಗ್ಗೆ ಪ್ರಸ್ತಾವ ಮಾಡಿದ್ದಾರೆ. ಕಾಲ್ತುಳಿತದ ಘಟನೆಯನ್ನ ಖಂಡಿಸಿ ಸರ್ಕಾರದ ವಿರುದ್ಧ ವಿಜಯೇಂದ್ರ ಕಿಡಿಕಾರಿದ್ದಾರೆ. ನೋಡಿ, ಮೂರು ಪುಟಗಳ ಪತ್ರವನ್ನ, ಬಹಿರಂಗ ಪತ್ರವನ್ನ ವಿಜಯೇಂದ್ರ ಅವರು CM siddaramaiah ಅವರಿಗೆ ಬರೆದಿದ್ದಾರೆ. ರಾಜ್ಯದಲ್ಲಿ ಏನಾಗ್ತಾ ಇದೆ, ಕಾನೂನು ಸುವ್ಯವಸ್ಥೆ, ಕಾಲ್ತುಳಿತ ಪ್ರಕರಣ, ಹನ್ನೊಂದು ಜನ ಅಮಾಯಕರ ಬಲಿ, ಸರ್ಕಾರದ ನಿರ್ಲಕ್ಷ್ಯ, ಈ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಬರೆದಿರುವಂತಹ ಪತ್ರ ಇದು. ಸರ್ಕಾರದ ವೈಫಲ್ಯವನ್ನ ವ್ಯಾಪಕವಾಗಿ ಟೀಕಿಸಿರುವಂಥದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಶೇಖರ್, ಪತ್ರದಲ್ಲಿ ಏನಿದೆ?
ಶ್ರೀಪಾದ್, ಖಂಡಿತವಾಗ್ಲು ಈಗಾಗಲೇ CM siddaramaiah ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಒಂದು ಬಹಿರಂಗ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖ ಅಂಶಗಳನ್ನ ನೋಡೋದಾದ್ರೆ, ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಉತ್ತಮ ಹೆಸರನ್ನ ಪಡೆದಿತ್ತು. ಆದ್ರೆ ಈ ಒಂದು ಕಾಲ್ತುಳಿತದಿಂದಾಗಿ ಅತ್ಯಂತ ಕುಖ್ಯಾತಿಗೆ ಒಳಗಾಗಿರ್ತಕ್ಕಂಥದ್ದು. Karnataka ಕ್ಕೆ ತನ್ನದೇ ಆದಂಥ ಇತಿಹಾಸ ಇತ್ತು. ಆದ್ರೆ ಆ ಇತಿಹಾಸಕ್ಕೆ ಕಳಂಕವನ್ನ ತರುವಂತ ಕೆಲಸವನ್ನ ತಾವು ಮಾಡಿದ್ರಿ ಅನ್ನುವಂಥ ಆಕ್ರೋಶವನ್ನ ನೇರವಾಗಿ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಮೊದಲನೇದಾಗಿ. ಅನಂತರ ಒಂದಷ್ಟು ವಿಚಾರಗಳನ್ನು ಕೂಡ ಈಗಾಗಲೇ ಪ್ರಸ್ತಾಪವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಏನಿದೆ, ಇದು ಮಾತ್ರ ನಮ್ಮ ಕಾರ್ಯಕ್ರಮ, ಆ ಕಾಲ್ತುಳಿತ ಆಗಿರ್ತಕ್ಕಂಥ ಚಿನ್ನಸ್ವಾಮಿ ಕಾರ್ಯಕ್ರಮ ಏನಿದೆ ಅದು ನಮ್ಮದಲ್ಲ ಅನ್ನುವಂಥ ತಮ್ಮ ಹೇಳಿಕೆ ಏನಿದೆ, ಇದು ಆ ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವು ಹೇಳುವಂತ ಮಾತು ಅಲ್ಲ. ಸೊ ಯಾವುದೇ ರೀತಿಯಾದಂಥ ಹೊಣೆ ಆದ್ರೂ ನೀವೇ ಕಾರಣ ಅನ್ನುವಂಥದ್ದನ್ನ ಒಪ್ಕೋಬೇಕು ಅನ್ನುವಂಥ ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಪೊಲೀಸರು ಈ ಕಾರ್ಯಕ್ರಮವನ್ನ ನಡೆಸಬಾರ್ದು ಅನ್ನುವಂಥ ವರದಿಯನ್ನ ಕೊಟ್ಟ ಬಳಿಕವೂ ಕೂಡ ತಾವು ನಿರ್ಲಕ್ಷ್ಯವನ್ನ ಮಾಡಿ ಆ ವರದಿಯನ್ನ ಅಥವಾ ಅವರ ಒಂದು ಒಂದು ಸಲಹೆಯನ್ನ ಪಡೆಯದೆ ಆನಂತರ ಕಾಲ್ತುಳಿತಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಪೊಲೀಸರನ್ನೇ ಹೊಣೆಯನ್ನಾಗಿ ಮಾಡಿ ಅವರನ್ನ ಅಮಾನತು ಮಾಡುವಂಥದ್ದು ನಿಮ್ಮ ಒಂದು ಘನತೆಗೆ ತಕ್ಕದಾದಂಥದ್ದು ಅಲ್ಲ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಬಹಿರಂಗ ಪತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಅದರ ಜೊತೆಗೆ ಇಡೀ ಘಟನೆಗೆ ಮುಖ್ಯಮಂತ್ರಿಗಳಾಗಿ ತಾವು, ಉಪಮುಖ್ಯಮಂತ್ರಿಗಳಾಗಿ dk shivakumar, ಹಾಗೆ ಗೃಹ ಸಚಿವರಾಗಿ ಪರಮೇಶ್ವರ್ ಇದಕ್ಕೆ ನೇರ ಹೊಣೆ. ರಾಜ್ಯದಲ್ಲಿ ಅನೇಕ ಮುಖ್ಯಮಂತ್ರಿಗಳಿದ್ದಾರೆ. ಆ ನಿಜಲಿಂಗಪ್ಪ ಅವರಿಂದ ಹಿಡಿದು ದೇವರಾಜ ಅರಸು ಮತ್ತು ಯಡಿಯೂರಪ್ಪನವ್ರಿಗೂ ಕೂಡ ಅನೇಕರು ಜನರ ಜನಮಾನಸದ ಜೊತೆಯಲ್ಲಿ ಬೆರೆತು ಹೋಗಿದ್ದಾರೆ. ಅಂತ ನಾಯಕರ ಜೊತೆಯಲ್ಲಿ ನಿಮ್ಮ ಈ ರೀತಿಯಾದಂಥ ವರ್ತನೆ ಸರಿಯಾದದ್ದಲ್ಲ. ನಿಮ್ಗೆ ಅನೇಕ ವರ್ಷಗಳ ಆಡಳಿತದ ಅನುಭವ ಇದೆ. ಇಂಥ ಆಡಳಿತದ ಅನುಭವವನ್ನ ನೀವು ಈ ರೀತಿಯಾಗಿ ಕೆಟ್ಟದಾಗಿ ಬಳಸ್ಕೊತಾ ಇದ್ದೀರಿ ಅನ್ನುವಂಥ ಒಂದು ರೀತಿಯಾದಂಥ ಬಹಿರಂಗವಾಗಿ ಕಾಂಗ್ರೆಸ್ನ ಒಂದು ನಡೆಗೆ ಬಹಳಷ್ಟು ತೀವ್ರ ಬೇಸರವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ಚಂದ್ರಶೇಖರ್.
ಪ್ರಕರಣ ಏನಿದೆ, ಈ ಪ್ರಕರಣದ ಬಳಿಕ ರಾಜ್ಯ ಕಾಂಗ್ರೆಸ್ ಅಲ್ಲಿ, ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ಗೊಂದಲ ಆಗಿರೋದಂತೂ ಸತ್ಯ. ಯಾಕಂದ್ರೆ ಆ ಸರ್ಕಾರದಲ್ಲಿ ಒಬ್ಬರು ಕೂಡ ಇದನ್ನು ಹೊರೆ ಹೊತ್ಕೊಳ್ಳೋಕೆ ತಯಾರಿಲ್ಲ. ಇದು ಅವ್ರ ಮೇಲೆ ಆಯ್ತು, ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನುವಂಥದ್ದು, ಅಂಥವ್ರ ಮಾತು ಕೇಳಿದ್ರು ಅನ್ನುವಂಥದ್ದನ್ನ ಸಚಿವರ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಆ ಒಂದಷ್ಟು ಇಂತಿಂಥವರ ಮಾತುಗಳನ್ನು ಕೇಳಿ ಕೆಟ್ಟಿದ್ದಾರೆ ಅನ್ನುವಂಥದ್ದು. ಆದ್ರೆ ಸ್ವತಃ ಸಿ ಎಂ ಆಗಲಿ ಡಿ ಸಿ ಎಂ ಆಗಲಿ ಇದರ ಹೊಣೆಯನ್ನು ಹೊತ್ಕೊಳ್ಳೋಕೆ ತಯಾರಿಲ್ಲ. ಯಾಕಂದ್ರೆ ಅಧಿಕಾರಿಗಳನ್ನ ಹೊಣೆ ಮಾಡಿ ಈಗಾಗಲೇ ಅವರನ್ನ ಒಂದಷ್ಟು ವರ್ಗಾವಣೆ ಆಗಿದೆ, ಒಂದಷ್ಟು ಅಮಾನತ್ ಮಾಡಲಾಗಿದೆ. ಇದು ಹೊರತುಪಡಿಸಿ ಕಾಂಗ್ರೆಸ್ ಹೈಕಮಾಂಡ್ ಇದನ್ನೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿತ್ತು. ಈ ಒಂದಷ್ಟು ವರದಿಯನ್ನು ಕೂಡ ತರಿಸ್ಕೊಂಡಿತ್ತು. ವರದಿಯಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತಾಗಿರ್ತಕ್ಕಂಥದ್ದು ಇದು ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯ ಅನ್ನುವಂಥದ್ದು ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಸಿ ಎಂ ಡಿ ಸಿ ಎಂಗೆ ಒಂದಷ್ಟು ತರಾಟೆಗೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮಾಡಿದ್ರು. ಅದು ಹೊರತುಪಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲವೂ ಕೂಡ ಸರಿಯಾಗಿ ನಡೀತಾ ಇಲ್ಲ ಅನ್ನುವಂಥ ಗಂಬ ವಿಚಾರ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೆ ಬಂದಿರತಕ್ಕಂಥದ್ದು. ರಾಜ್ಯ ಸರ್ಕಾರಕ್ಕೆ ಕಳೆದ ತಿಂಗಳಷ್ಟೇ ಎರಡು ವರ್ಷ ತುಂಬಿದೆ. ಆ ಸಂದರ್ಭದಲ್ಲಿ ಪುನರ್ರಚನೆ ಮಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇತ್ತು. ಆದರೆ ಸಿದ್ದರಾಮಯ್ಯ ಅವರ ಆ ಮಾತಿಗೆ ಬೆಲೆ ಕೊಟ್ಟು ಎರಡೂವರೆ ವರ್ಷಕ್ಕೆ ಸಂಪುಟ ಪುನರ್ರಚನೆ ಮಾಡೋಣ ಅನ್ನೋ ನಿರ್ಧಾರಕ್ಕೆ ಬಂದಿತ್ತು. ಆದರೆ ಸದ್ಯ ರಾಜ್ಯ ಸರ್ಕಾರದಲ್ಲಿ ಸ ಕಾಂಗ್ರೆಸ್ ಪಕ್ಷದಲ್ಲಿ ಗೊಂದಲ ಇರೋ ಕಾರಣಕ್ಕಾಗಿ ಮತ್ತು ಹಲವು ಸಚಿವ ಆಕಾಂಕ್ಷಿಗಳ ಒತ್ತಡ ಇರುವ ಕಾರಣಕ್ಕಾಗಿ ಆ ಒಂದಷ್ಟು ಕೆಲವು ಸಚಿವರು ನಿಷ್ಕ್ರಿಯರಾಗಿದ್ದಾರೆ ಅನ್ನುವಂಥ ಗಂಭೀರವಾದಂಥ ಆರೋಪಗಳು ಕೇಳಿ ಬಂದಿರೋ ಕಾರಣಕ್ಕಾಗಿ ಸಚಿವ ಸಂಪುಟ ಪುನರ್ರಚನೆ ಆಗುವ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ದಟ್ಟ ಆಗ್ತಾ ಇದ್ದಾವೆ. ಇವತ್ತೇ ಆಗ್ಬಿಡುತ್ತಾ? ಖಂಡಿತ ಇಲ್ಲ. ಅದು ತಗೊಳುತ್ತೆ ಒಂದು ವಾರ, ಹತ್ತು ದಿನ, ಹದಿನೈದು ದಿನ ಪ್ರೊಸೆಸ್ ತಗೊಳುತ್ತೆ. ಬಟ್ ಆರಂಭ ಇವತ್ತಿನಿಂದ ಆಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು C M D C M ಅವ್ರನ್ನ ತುರ್ತಾಗಿ ದೆಹಲಿಗೆ ಕರೆಸ್ಕೊಂಡಿರ್ತಕ್ಕಂಥದ್ದು. ಅಲ್ಲಿ ಯಾರ್ಯಾರೆಲ್ಲ ಇಂತಹ ಸಚಿವರು ನಿಷ್ಕ್ರಿಯಗೊಂಡಿದ್ದಾರೆ ಅನ್ನುವಂಥ ಪಟ್ಟಿ ಹೈಕಮಾಂಡ್ ಮಟ್ಟದಲ್ಲೂ ಇದೆ. ಬದಲಾವಣೆ ಆಗಬಹುದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು, dk shivakumar ಅವರ ಹತ್ರನೂ ಕೂಡ ಒಂದು ಪಟ್ಟಿ ಇದೆ. ಅವನ್ನೆಲ್ಲವನ್ನು ಕೂಡ ಅಳೆದು ತೂಗಿ ಒಂದಷ್ಟು ರಪ್ಪಾದಂಥ ಪಟ್ಟಿಯನ್ನ ರೆಡಿ ಮಾಡ್ಕೊಳ್ಳೋದು, ಮತ್ತೆ ಅದಕ್ಕೆ ಆ್ಯಡ್ ಮಾಡ್ಬೇಕಾ, ಯಾರನ್ನ ಕೈ ಬಿಡ್ಬೇಕು ಅನ್ನುವಂಥದ್ದು ಕೂಡ ಮುಂದಿನ ಹಂತದಲ್ಲಿ ಚರ್ಚಿಸಿ ಆ ಮುಂದೊಂದು ಹದಿನೈದು ಇಪ್ಪತ್ತು ದಿನಗಳೊಳಗೆ ಒಂದು ಸಚಿವ ಸಂಪುಟ ಪುನರ್ರಚನೆ ಆಗುವ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ದಟ್ಟ ಆಗ್ತಾ ಇದಾವೆ. ಇವತ್ತಿನ ಒಂದು ಪ್ರಾಥಮಿಕ ಹಂತದ ಚರ್ಚೆ ಸಚಿವ ಸಂಪುಟ ಪುನರ್ರಚನೆ ವಿಚಾರವಾಗಿ ಆಗುತ್ತೆ. ಜೊತೆ ಜೊತೆಗೆ Chinnaswamy ಪ್ರಕ ಏನು ಕಾಲ್ತುಳಿತ ಪ್ರಕರಣ ಇದೆ, ಅದರ ಸಂಪೂರ್ಣವಾದಂಥ ವಿವರವನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಪಡೆದುಕೊಳ್ಳುತ್ತೆ.
Okay
Shripad.
okay thank you Basavaraj ಮಾಹಿತಿಗಾಗಿ. ವರಿಷ್ಠರ ಸೂಚನೆಯಂತೆ ದೆಹಲಿಗೆ ಸಿಎಂ ಮತ್ತು ಡಿಸಿಎಂ ಹೋಗಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಂಪುಟ ಸರ್ಜರಿಯ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಇದು ಪರಮೇಶ್ವರ್ ಅವರು ಹೇಳ್ತಾ ಇರೋದು. ನಿನ್ನೆ ಸಭೆಯಲ್ಲಿ ಕೋರ್ಟ್ಗೆ ಉತ್ತರ ನೀಡುವ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಸರ್ಕಾರದ ಪರವಾಗಿ ಎಜಿ ಉತ್ತರವನ್ನ ನೀಡ್ತಾರೆ. ಆದರೆ ಸಂಪುಟ ಸರ್ಜರಿಯ ಬಗ್ಗೆನೇ ಹೋಗಿದ್ದಾರಾ, ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸರ್, ಸಿ ಎಂ ಮತ್ತು ಡಿ ಸಿ ಎಂ ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿ ಎಮ್ ಅವರನ್ನು, ಡಿ ಸಿ ಎಮ್ ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನು ವಿಚಾರಕ್ಕೆ ಅಂತ ಸರ್?
ಹಾಂ, ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ
ತುರ್ತು ಬಲ ಕೊಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಬದಲಾವಣೆ.
ನಮಗೆ. ನಮಗೇನು ಗೊತ್ತಾಗುತ್ತೆ ರೀ, ಸ್ಪೆಕ್ಯುಲೇಟ್ ಮಾಡೋಕ್ಕೆ ಹೋಗಲ್ಲ ನಾನು. ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ ಕರೆದ್ರೆ ಹೋಗ್ತೀವಿ.
ನಿಮಗೆ
ನಮಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ.
ಸರ್, ಸಿ ಎಂ ಮತ್ತು ಡಿ ಸಿ ಎಂ ಡೆಲ್ಲಿಗೆ ಹೋಗಿದ್ರು.
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿ ಎಮ್ ಅವರನ್ನು, ಡಿ ಸಿ ಎಮ್ ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದರು ಅಂತ ಕಾಣಿಸುತ್ತೆ.
ತುರ್ತು ಬಲ ಏನು? ನಿನ್ನೆ ಸಿ ಎಂ ಜೊತೆಗೆ ಮೀಟಿಂಗ್ ಮಾಡಿದ್ರಿ ಸರ್, ಏನೆಲ್ಲ ನಿರ್ಧಾರಗಳಾಯ್ತು? ಇವತ್ತು ಕೋರ್ಟ್ ಬೇರೆ ಇದಿದೆ.
ಹಾಂ, ಅಲ್ಲ, ಕೋರ್ಟಿಗೆ ಅವ್ರೇನು ಪ್ರಶ್ನೆಗಳು ಕೇಳಿದ್ದಾರೆ ಅದಕ್ಕೆ ಉತ್ತರ ಕೊಡಬೇಕಲ್ಲ. ಅಡ್ವೊಕೇಟ್ ಜನರಲ್ ಅವರು ಎಲ್ಲ ತಯಾರು ಮಾಡಿ ಅವರು ಕೊಡ್ತಾರೆ.
ತನಿಖಾ ವರದಿ
ಸರ್ಕಾರದ ಪರವಾಗಿ ಏನು ಹೇಳಬೇಕೋ ಅದನ್ನೆಲ್ಲ ಹೇಳ್ತಾರೆ. ಅದನ್ನೆಲ್ಲ ಚರ್ಚೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ಚೀಫ್ ಸೆಕ್ರೆಟರಿ ಅವರು, ಅಡ್ವೊಕೇಟ್ ಜನರಲ್ ಅವರು ಎಲ್ಲರೂ ಚರ್ಚೆ ಮಾಡಿದ್ದಾರೆ. ಅದಕ್ಕೇನು ಅವರಿಗೆ ಫ್ಯಾಕ್ಚುಯಲ್ಸ್ ಏನಿದೆ ಅಂತ ಹೇಳಬೇಕಲ್ವ, ಅದನ್ನು ಹೇಳ್ತಾರೆ.
ತನಿಖಾ ವರದಿನೂ ಸಲ್ಲಿಸ್ತೀರಾ ಅಥವಾ ಅದು?
ತನಿಖಾ ವರದಿ ನಮಗೆ ಫಸ್ಟ್ ಸರ್ಕಾರಕ್ಕೆ ಬರಬೇಕಲ್ಲ, ಸರ್ಕಾರಕ್ಕೆ ಬಂದ ಮೇಲೆ ಆಮೇಲೆ ಹೇಳ್ಬೋದು. ಇನ್ನೂ ಕೂಡ.